ಅಧಿಕಾರ ನೀಡಿ ಸೇವೆ ಸಲ್ಲಿಸಲು ಅವಕಾಶ ಕೊಡಿ ಡಿ.ಟಿ ಶ್ರೀನಿವಾಸ್. ಕಾಂಗ್ರೆಸ್ ಅಭ್ಯರ್ಥಿ ಡಿ.ಟಿ ಶ್ರೀನಿವಾಸ್ ಪರ ಅಬ್ಬರ ಪ್ರಚಾರ. ಚಿಂತಾಮಣಿ ಆಗ್ನೇಯ ಪದವೀಧರ ಶಿಕ್ಷಕರ ಕ್ಷೇತ್ರದಲ್ಲಿ ಸಮಸ್ಯೆ ಪರಿಹಾರಕ್ಕಾಗಿ ನಾನು ಶ್ರಮಿಸುತ್ತೇನೋ ಇಲ್ಲವೋ ಎಂದು ಪರೀಕ್ಷೆ ಮಾಡಲಾದರೂ ಒಮ್ಮೆ ಆರಿಸಿ ಕಳಿಸಿ ಎಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ.ಟಿ ಶ್ರೀನಿವಾಸ್ ಮನವಿ ಮಾಡಿದರು. ಚಿಂತಾಮಣಿ ನಗರದ ರಾಯಲ್ ಕಾಲೇಜ್, ಎಂಡಬ್ಲ್ಯೂಎ ಶಾಲೆ, ಪ್ರಗತಿ ಕಾಲೇಜ್, ವಿಕ್ರಮ್ ಕಾಲೇಜ್, ವಿಜೇತ ಕಾಲೇಜ್, ವಿಜಯ ಕಾಲೇಜುಗಳಿಗೆ ತೆರಳಿ ಮತಯಾಚಿಸಿದ ನಂತರ ಮಾತನಾಡಿದವರು, ನನಗೆ ಅಧಿಕಾರ ನೀಡಿ ನಿಮ್ಮ ಸೇವೆ ಸಲ್ಲಿಸಲು ಅವಕಾಶ ನೀಡಿದ್ದೇ ಆದಲ್ಲಿ ಖಂಡಿತವಾಗಿ ಶಿಕ್ಷಕ ಸಮುದಾಯದ ಕಣ್ಣಾಗಿ ಕೆಲಸ ಮಾಡಿ ತೋರಿಸುತ್ತೇನೆ. ಒಪಿಎಸ್ ಜಾರಿಗೊಳಿಸಲಾಗುವುದು, ಅತಿಥಿ ಉಪನ್ಯಾಸಕರ ಹಿತರಕ್ಷಣೆಗಾಗಿ ಕಾನೂನು ರೂಪಿಸಲಾಗುವುದು, ಪ್ರತಿ ತಿಂಗಳು ವೇತನ ಸಿಗುವಂತೆ ಮಾಡಲಾಗುತ್ತದೆ. ಅನುದಾನಿತ ಶಾಲೆ ಶಿಕ್ಷಕರ ಸಮಸ್ಯೆ ಈಡೇರಿಸಲು ಕ್ರಮ, ಖಾಸಗಿ ಶಾಲಾ ಶಿಕ್ಷಕರಿಗೆ ಆರೋಗ್ಯ ವಿಮೆ ಕೊಡಿಸಲಾಗುವುದು. ಈ ಕ್ಷೇತ್ರದಲ್ಲಿ ಏನೆಲ್ಲಾ ಸಮಸ್ಯೆಗಳು ಇವೆಯೋ ಅವನ್ನೆಲ್ಲಾ ಕಾಲಮಿತಿಯಲ್ಲಿ ಬಗೆಹರಿಸಲು ಪ್ರಾಮಾಣಿಕವಾಗಿ ಶ್ರಮಿಸಲಾಗುವುದು. ನನ್ನ ಮೇಲೆ ವಿಶ್ವಾಸ ಇಟ್ಟು ಈ ಬಾರಿ ಮತ ನೀಡಿ ಎಂದು ಮನವಿ ಮಾಡಿದರು.
ಪಕ್ಷೇತರ ಅಭ್ಯರ್ಥಿಯಾಗಿ ಒಂದಷ್ಟು ಜನ ಯುವಕರಿಗೆ ಮಾತ್ರ ಗೊತ್ತಿರುತ್ತೆ. ಹೈಯೆಸ್ಟ್ ಗೆಸ್ಟ್ ಟೀಚರ್ಸ್ ನನ್ನ ಜೊತೆಲಿ ಇನ್ವಾಲ್ವ್ಮೆಂಟ್ ಇತ್ತು. ಎರಡನೇ ಸ್ಥಾನದಲ್ಲಿ ನನಗೆ ಸೋಲಾಗಿತ್ತು. ಈಗ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ, ಯಾಕಂದರೆ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಚಿಹ್ನೆ ಇರಲಿಕ್ಕಿಲ್ಲ, ಇಲ್ಲಿ ನಿಮಗೆಲ್ಲ ಗೊತ್ತಿದೆ, ಮೇಲ್ಮನೆಗೆ ಇದು ಚುನಾವಣೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಮಿಸಸ್ ಪೂರ್ಣಿಮಾ ಅವರು ಬಂದು ಪ್ರಚಾರ ಮಾಡಿ ಹೋಗಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಈಗ ಎರಡನೇ ಬಾರಿಗೆ ನಾನು ಬಂದಿದ್ದೀನಿ. ಮೂರು ದಿವಸದಲ್ಲಿ ಚುನಾವಣೆ ಇದೆ. ಚುನಾವಣೆಯಲ್ಲಿ ನಿಮ್ಮ ರೆಪ್ರೆಸೆಂಟೇಟಿವ್ ಯಾರಾಗಬೇಕು ಅನ್ನುವಂಥ ನಿರ್ಣಯ ಮಾಡುವಂಥವ್ರು ನೀವೇ, ಹೌದಲ್ಲ? ಈಗಾಗಲೇ ಹದಿನೆಂಟು ವರ್ಷ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಎರಡು ಬಾರಿ ಸರ್ಕಾರ ಆಯಿತು, ಅವರು ಮುಖ್ಯ ಸಚೇತಕರು ಆಯಿತು. ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದಂಥ ಸುತ್ತೋಲೆ ಏನು ನಮಗೆ ಒಂದಷ್ಟು ಭಾರವಾಯಿತು, ಅದರ ಬಗ್ಗೆ ಹಿಂದಿನ ನಾಲ್ಕು ವರ್ಷದ ಸರ್ಕಾರದಲ್ಲಿ ನಮ್ಮ ಪರವಾಗಿ ಯಾವತ್ತೂ ಕೂಗೆತ್ತಲಿಲ್ಲ. ಜೊತೆ ಜೊತೆಯಲ್ಲೇನೇ ಅದರಲ್ಲೊಂದಷ್ಟು ಬದಲಾವಣೆ ತರುವಂಥ ಪ್ರಾಮಾಣಿಕ ಪ್ರಯತ್ನನೂ ಮಾಡಿ, fire safety certificate, P W D certificate, ರಿನ್ಯೂವಲ್ಗೆ ಆಗುವಂಥ ವೆಚ್ಚಗಳು ಇದೆಲ್ಲ ನಾವೆಲ್ಲ ಕೋರ್ಟ್ಗೆ ಕೋರ್ಟಿಂದ ಆದೇಶ ತಂದು ಕನಿಷ್ಠ ಐದು ವರ್ಷ, ಗರಿಷ್ಠ ಐದು ವರ್ಷಗಳು ಒಮ್ಮೆ ಏನು ನೀವು ರಿನ್ಯೂವಲ್ಗೆ ಅಂತೇಳಿ. ಆದರೂ ಸಹ ಸರ್ಕಾರದಲ್ಲಿ ಒಂದು ಸಣ್ಣ ಸುತ್ತೋಲೆ ಹೊರಡಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನನೂ ಮಾಡಲಿಲ್ಲ. ಯಾಕಂದರೆ ಕೋರ್ಟ್ ಆದೇಶದ ಪ್ರಕಾರ ಒಂದು ಸುತ್ತೋಲೆ ಅಷ್ಟೇ, it's an circular circular ಕಳ್ಸ್ಕೊ court ಆದೇಶ ಇದೆ. ಅದರಿಂದ ಸ ಇಲಾಖೆಯಲ್ಲಿರುವಂಥವ್ರಿಗೆ either B O or D D P ಅವ್ರು what ever it may, ಅವ್ರ ಡೈರೆಕ್ಷನ್ ಏನು ಕೊಡ್ಬೋದು, ಆ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಕನಿಷ್ಠ ಐದು ವರ್ಷಗಳು ಒಮ್ಮೆನೇ ಕೇಳಬೇಕು ನೀವು. ಆದರೆ ಅದನ್ನು ಮಾಡಲಿಲ್ಲ, ಅದು ನಮ್ಮ ಮೇಲೆ ಹೊರೆ ಆಯಿತು. ಎರಡನೇ ವಿಚಾರ ಬಂದರೆ ಖಾಸಗಿ ಶಿಕ್ಷಕರದ್ದು. ಕರೋನಾ ಸಂದರ್ಭದಲ್ಲಿ ನಮ್ಮ ಪರಿಸ್ಥಿತಿನ ದೇವ್ರಿಗೂ ಊಹಿಸ್ಕೊಳಕ್ಕಾಗ್ದಿರೋಂಥ ಕನಿಷ್ಠ ಜೀವನಕ್ಕೆ ಜಾರಿದ್ದಂಥವ್ರು ಯಾರಾದ್ರಿದ್ದರೆ ನಮ್ಮ ಖಾಸಗಿ ಶಿಕ್ಷಕರೇ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ವೃತ್ತಿಯನ್ನು ಬಿಟ್ಟು ಬೇರೆ ವೃತ್ತಿ ಮಾಡೋಕ್ಕೆ ಆಗಲ್ಲ, ಬದುಕು ಕಟ್ಕೊಳ್ಲಿಕ್ಕೆ ಬೇರೆ ವೃತ್ತಿ ಮಾಡ್ದಿರೋ ವಿಧಿ ಇಲ್ಲ ಅಂಥ ದುಸ್ಥಿತಿಗೆ ನಾವೆಲ್ಲ ದೂಡಲ್ಪಟ್ಟಿದ್ವಿ. ಆಗಲೂ ಸರ್ಕಾರ ಇದ್ದರು, ಆಗಲೂ ಇವರೇ ರೆಪ್ರೆಸೆಂಟೇಟಿವ್. ನಾವುಗಳನ್ನು ಪತ್ರದ ಮುಖಾನ ಕೇಳಿಕೊಂಡ್ವಿ, ಒಂದಷ್ಟು ಏನಾದರೂ ಇಂಟ್ರೀಮ್ ರಿಲೀಫ್ ಕೊಡಿ ನಮಗೆ, ಒಂದು ಐದು ಸಾವಿರನೋ ಹತ್ತು ಸಾವಿರನೋ ಖಾಸಗಿ ಶಿಕ್ಷಕರ ಅಕೌಂಟಿಗೆ ಹಾಕಿ ಅಂತೇಳಿ. ಆ ಸಂದರ್ಭದಲ್ಲಿ ಸಹ ನಮ್ಮ ಸಹಾಯಕ್ಕೆ ಬರಲಿಲ್ಲ. ಜೊತೆ ಜೊತೆಯಲ್ಲೇ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಸ್ಥೆಗಳನ್ನು ಕಾಪಾಡುವಂಥದ್ದು, ನಿಮ್ಮ ಒಳಿತನ್ನು ಕಾಪಾಡುವಂಥದ್ದು ನಮ್ಮ ಬದ್ಧತೆ ಆಗಿದೆ. ಹಾಗಾಗಿ ಸರ್ಕಾರದಲ್ಲಿ ಈಗಾಗಲೇ ನಮ್ಮದು ಒಂದು ರೆಪ್ರೆಸೆಂಟೇಷನ್ ಮೂವ್ ಆಗಿದೆ. ನಮ್ಮ ಪುಟ್ಟಣ್ಣನ ಚುನಾವಣೆ ಪೂರ್ವದಲ್ಲಿ, ಮೊನ್ನೆ ಚು ಪೂರ್ವದಲ್ಲಿ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಸಚಿವರು, ಡಿ ಸಿ ಎಂ ಅವರು ಎಲ್ಲರೂ ಕೂತು ಮೂವ್ ಮಾಡಿದ್ರು. ಖಾಸಗಿ ಶಿಕ್ಷಕರಿಗೆ ನಾವು ಕನಿಷ್ಠ ಎರಡು ಲಕ್ಷಗಳಿಗೆ ಕಡಿಮೆ ಇಲ್ದಿರೋ ಆರೋಗ್ಯ ವಿಮೆಯನ್ನು ಸರ್ಕಾರದ ವತಿಯಿಂದ ಕೊಡಬೇಕು ಅಂತೇಳಿ ನಿಮ್ಮ ಪರವಾಗಿ ನಮ್ಮ ಸರ್ಕಾರ ಈಗಾಗಲೇ ಒಂದು ಚಿಂತನೆಯಲ್ಲಿದೆ. ಖಂಡಿತ ನಾವುಗಳು ಸಹ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೇವೆ. ಹಾಗಾಗಿ ನಿಮ್ಮನ್ನು ಕೇಳ್ಕೊಳೋದು ಇಷ್ಟೇ, ಒಂದು ಕಡೆ ಈ ವೃತ್ತಿಯನ್ನು ಹೊರತುಪಡಿಸಿ ಬೇರೆ ವೃತ್ತಿ ಮಾಡೋಕ್ಕಾಗಲ್ಲ. ಈ ವೃತ್ತಿಯಲ್ಲೇನೆ ಕನಿಷ್ಠ ವೇತನಕ್ಕೋಸ್ಕರವಾಗಿ ಅಟ್ಲೀಸ್ಟ್ ಸರ್ಕಾರದ ವತಿಯಿಂದ ನಮ್ಗೆ ಸಹಾಯ ಬೇಕು ಅನ್ನೋದು ಸಾಕಷ್ಟು ವರ್ಷಗಳಿಂದ ಬಹುದಿನಗಳ ನಿಮ್ಮೆಲ್ಲ ಬೇಡಿಕೆ ಆಗಿದೆ. ಯಾರ್ಯಾರು ಅಂಡರ್ ಯು ಜಿ ಸಿ ಕೆಳಗಡೆ ಬರ್ತಾರೆ ಅವರಿಗೆ ಸೇವಾ ಭದ್ರತೆ ಅಥವಾ ಕನಿಷ್ಠ ವೇತನ ಮಾಡ್ಲಿಕ್ಕೆ ಬರಲ್ಲ. ಯಾಕಂದರೆ ಯು ಜಿ ಸಿ ಗೈಡ್ಲೈನ್ಸಲ್ಲಿ ಮತ್ತೆ ಏನು ಟೆಂಪ್ರವರಿ ಟೀಚರ್ಸ್ ಅಥವಾ ಪಾರ್ಟ್ ಟೈಮ್ ಟೀಚರ್ಸ್ನ ರೆಗ್ಯುಲರೈಸ್ ಮಾಡ್ಕೊಳ್ಲಿಕ್ಕೆ ಅವಕಾಶ ಇಲ್ಲ, ಬೆನಿಫಿಟ್ಸ್ ಕೊಡೋಕೆ ಅಷ್ಟೇ ಅವಕಾಶ ಇದೆ. ಇದು ನಮ್ಮದು. ಅದನ್ನು ಹೊರತುಪಡಿಸಿ ಬರುವಂಥದ್ದು ಯಾರು ನಮ್ಮ ಶಾಲಾ ಶಿಕ್ಷಕರು. ಬೇರೆ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಸರ್ಕಾರದ ವತಿಯಿಂದ ಖಾಸಗಿ ಮ್ಯಾನೇಜ್ಮೆಂಟ್ಸು ಪ್ಲಸ್ ನೇರಕ್ಕೇನೆ ಶಿಕ್ಷಕರ ಅಕೌಂಟಿಗೇನೆ ಸವಲತ್ತು ಕೊಡುವಂಥದ್ದು ಇದೆಯೋ ಅದನ್ನೆಲ್ಲ ಈಗಾಗಲೇ ನಾವೆಲ್ಲ ತರಿಸ್ಕೊಳ್ತಾ ಇದ್ದೇವೆ. ನನಗೊಂದು ಅವಕಾಶವನ್ನು ಮಾಡಿಕೊಡಿ. ಮುಂದಿನ ತಿಂಗಳಲ್ಲಿ ನೂರಕ್ಕೆ ನೂರರಷ್ಟು ಖಾಸಗಿ ಶಿಕ್ಷಕರ ನಿಮ್ಮ ಪರವಾಗಿ ರಾಷ್ಟ್ರದಲ್ಲಿ ಯಾವ ರಾಜ್ಯಗಳಲ್ಲಿ the best ಅನುಕೂಲಗಳನ್ನು ಕಲ್ಪಿಸ್ಕೊಟ್ಟಿದ್ದಾರೆ ಅದನ್ನು ತಂದು ನಿಮ್ಮ ಪರವಾಗಿ ನಿಲ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆಗ್ನೇಯ ಕ್ಷೇ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ Shri D T Srinivas, D T S ಅಂತ ಕರೆಪಡುವ ಒಳ್ಳೆಯ ಅಭ್ಯರ್ಥಿ. ಅವರು ಈಗಾಗಲೇ ಇಡೀ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರ ಮಾಡ್ಕೊಂಡು ಈ ಚಿಂತಾಮಣಿ ಕ್ಷೇತ್ರ ಕೂಡ ಬಂದಿದ್ದಾರೆ. ನಾವು ಕೂಡ ಇಲ್ಲಿರೋ ಪ್ರತಿಯೊಬ್ಬ ಶಿಕ್ಷಕರ ಮತದ ಬಾಂಧವರಲ್ಲಿ ಈಗಾಗಲೇ ಚುನಾವಣಾ ಪ್ರಚಾರ ಮಾಡಿದ್ದೀವಿ. ತುಂಬ ಉತ್ಸಾಹದಿಂದ ಪ್ರತಿಯೊಬ್ಬ ಮತದಾರರು ಕೂಡ ನಮಗೆ ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ. ನಮ್ಮ ಜೊತೆ ಗುರುತಿಸಿರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರೆಲ್ಲರೂ ಅವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಅವರು ಡಿ ಟಿ ಶ್ರೀನಿವಾಸ್ ಅವರು ಬಂದಿರು. ನಾವೊಂದು ಕೆಲವು ವಿದ್ಯಾಸಂಸ್ಥೆಗೆ ಕೂಡ ಭೇಟಿ ಮಾಡಿ ಅಲ್ಲಿ ಕೂಡ ಒಳ್ಳೆಯ ಸ್ಪಂದನೆ ಬಂದಿದೆ. ಸೊ ನಾವು ಚಿಂತಾಮಣಿ ಕ್ಷೇತ್ರದಿಂದ ಅತಿ ಹೆಚ್ಚಿನ ಬಹುಮತದಿಂದ ಡಿ ಟಿ ಶ್ರೀನಿವಾಸನ್ ಗೆಲ್ಲಿಸ್ತೀವಿ ಅಂತ ನಂಬಿಕೆ ನನಗಿದೆ.